ರಾಜ್ಯದಲ್ಲಿ ಜಾತಿ ಗಣತಿ ಚರ್ಚೆ ಕಳೆದ ಹತ್ತು ವರ್ಷಗಳಿಂದ ನಡೀತಾನೆ ಇದೆ. ರಾಜಕೀಯ ಲಾಭದ ಉದ್ದೇಶವನ್ನ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಮುನ್ನೂರ ಮೂವತ್ತೊಂದು ಹೊಸ ಜಾತಿಗಳ ಸೃಷ್ಟಿಗೆ ವ್ಯವಸ್ಥಿತ ಸಂಚನ್ನ ರೂಪಿಸಲಾಗ್ತಾ ಇದೆ. ರಾಜ್ಯ ಸರ್ಕಾರದ ವಿರುದ್ಧ ನಿಖಿಲ್ ಕುಮಾರಸ್ವಾಮಿ ಆರೋಪವನ್ನು ಮಾಡಿದ್ದಾರೆ. ಬಡ ಜನರ ಅಭಿವೃದ್ಧಿಗಾಗಿ ಸಾಮಾಜಿಕ ಆರ್ಥಿಕ ಸಮೀಕ್ಷೆಯನ್ನ ಮಾಡಬೇಕು. ಇದಕ್ಕೆ ನಾನೂರ ಇಪ್ಪತ್ತು ಕೋಟಿ ಅನುದಾನವನ್ನ ನೀಡ್ತಾ ಇದ್ದಾರೆ. ಎರಡು ಕೋಟಿ ಮನೆಗಳನ್ನ ಹದಿನೈದು ದಿನದಲ್ಲಿ ಸರ್ವೆ ಮಾಡೋದಕ್ಕಾಗತ್ತಾ? ಇದು ಸಾಧ್ಯನಾ? ಇದರಿಂದ ಜನರಿಗೆ ಆಗುವ ಲಾಭವಾದ್ರೂ ಏನು? ಜಾತಿ ಗಣತಿ ಬಗ್ಗೆ ಅವರಲ್ಲಿ ಇರುವಂತಹ ಸಚಿವರಲ್ಲೇ ನಂಬಿಕೆಗಳು ಇಲ್ಲ, ಅವರಲ್ಲೇ ಅಪಸ್ವರಗಳು ಕೇಳಿ ಬರ್ತಾ ಇದೆ, ಅವರಲ್ಲೇ ವಿರೋಧಗಳು ವ್ಯಕ್ತವಾಗ್ತಾ ಇದೆ ಅಂತ ಹೇಳಿ ರಾಜ್ಯ ಸರ್ಕಾರದ ವಿರುದ್ಧ ನಿಖಿಲ್ ಕುಮಾರಸ್ವಾಮಿ ಕಿಡಿಕಾರಿದ್ದಾರೆ.
ಲೆಕ್ಕಾಚಾರ ಹೋಗ್ಲಿ, ಇದನ್ನ ನೀವು ವೈಜ್ಞಾನಿಕವಾಗಾದ್ರೂ ಮಾಡಿದೀರಾ ಈ ಸರ್ವೆನ? ನೀವು ಜಾತಿ ಗಣತಿ ಲೆಕ್ಕಾಚಾರ ಮಾಡಬೇಕು ಅಂದ್ರೆ ಇವತ್ತು ನಮ್ಗೆಲ್ಲ ತಿಳಿದ ಮಟ್ಟಕ್ಕೆ ಒಂದು ಆರು ಕೋಟಿ ಆರು ಕೋಟಿ ಎಪ್ಪತ್ತು ಲಕ್ಷವರೆಗೂ ನಾವೆಲ್ಲರೂ ರಾಜ್ಯದಲ್ಲಿ ಜನ ಇದ್ದಾರೆ ಅಂತಕ್ಕಂಥದ್ದು ನಾವು ಭಾವಿಸಿದ್ದೀವಿ. ಈಗ ಈ ಸರ್ವೆ ನೀವು ಯಾವ ರೀತಿ ಕಂಡಕ್ಟ್ ಮಾಡಿದಿರಿ? ಸರ್ವೆನ ನೀವು ಸ್ಯಾಂಪಲ್ ರೀತಿ ಕಂಡಕ್ಟ್ ಮಾಡಿದ್ರೆ, ಯಾಕೆಂದ್ರೆ ಆಗಿರುವಂಥದ್ದು ಸ್ಯಾಂಪಲ್ ರೀತಿನೇ ಇದು,
ರಾಜ್ಯಕ್ಕೆ ಅಧಿಕಾರ ಇರೋದು ಅದೇ ಸರ್.
ರಾಜ್ಯಕ್ಕೆ ಅಧಿಕಾರ ಇರೋದದೇ. ಇದರಲ್ಲಿ ನಿಮಗೆ ಯಾವ ರೀತಿ ಸ್ಪಷ್ಟತೆ ಸಿಗುತ್ತೆ? ಪ್ರತಿ ಮನೆಗಳಿಗೂ ನೀವು ಹೋಗ್ಲಿಕ್ಕೆ ಆಗಿಲ್ಲ ಅಂತಕ್ಕಂಥದ್ದು ಇದ್ರಲ್ಲಿ ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬಹುದು. ಹೋಗ್ಲಿ.